ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಶ್ರವಣತ್ವಗಾದೆ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀರಮೋಮಾತ್ಮಿಕಾಂ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕೈವಲ್ಯನಾಥಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭವಾಂ ವಿದ್ವನ್ಮನೋರಂಜಿನೀಂ ಶ್ರೀಚಕ್ರಾಂಚಿತರತ್ನಪೀಠನಿಲಯಾಂ ಶ್ರೀರಾಜರಾಜೇಶ್ವರೀಂ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಕುಮಾರಿ ಸಂಸ್ಕೃತಿ ಶಿಬಿರ ಬಹಳ ಸುಂದರವಾಗಿ ನಡೆದು ಸಮರ್ಪಕವಾಗಿ ಪೂರ್ಣಗೊಂಡಿದೆ ಅನ್ನೋದು ಇಲ್ಲೇ ವಾತಾವರಣ ನೋಡಿದಾಗಲೇ ಗೊತ್ತಾಗ್ತದೆ. ಮತ್ತೀಗ ಅಕ್ಷಯಕ್ಕನವರ ವರದಿಯನ್ನು ಕೇಳಿದಾಗಲಂತೂ ಇನ್ನಷ್ಟು ಸ್ಪಷ್ಟ ಆಗ್ತದೆ. ಹಾಗಾಗಿ ಬಹಳ ಸಂತೋಷ. ಆದರೆ ಅಕ್ಷಯಕ್ಕನ ಭಾಷಣದಲ್ಲಿ ಒಂದು ಕೊರತೆ, ನೀವು ಎಲ್ರಿಗೂ ಧನ್ಯವಾದ ಹೇಳಿ ನಿಮಗೆ ಹೇಳಲಿಲ್ಲ. ಇಲ್ಲಿ ಸುಮ್ಮನೆ ತಮಾಷೆಗೋಸ್ಕರ ಕೊರತೆ ಅಂತ ಹೇಳಿದ್ದು, ಕೊರತೆ ಅಲ್ಲ. ಆದರೆ ನಿಮ್ಮ ಪರಿಶ್ರಮ, ಅಕ್ಷಯಕ್ಕನ ಪರಿಶ್ರಮ ಎಲ್ಲಕ್ಕಿಂತ ಮುಖ್ಯವಾಯಿತು. ಅದು ಅವ್ರು ಹೇಳ್ಕೊಳಕ್ ಬರಬೇಕು. ಈಗ ಜಾಗ ಕೊಡುವವರು, ಅಡುಗೆ ಮಾಡೋರು, ಪ್ರಬಂಧಕರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿ ಪಾಲಕರು ಎಲ್ಲರೂ ಸಿದ್ಧರಾಗ್ಬೋದು. ಇವಷ್ಟು ಜನರನ್ನು ಯೋಜನೆ ಮಾಡುವಂಥ ಒಬ್ಬ ವ್ಯಕ್ತಿ ಬೇಕಾಗ್ತಾರೆ. ಆ ಕೆಲಸವನ್ನು ಅವರು 15 ದಿನಗಳ ಕಾಲ ಅನೇಕ ಜವಾಬ್ದಾರಿಗಳನ್ನು ಹೊತ್ತು ಚೆನ್ನಾಗಿ ನಿರ್ವಹಿಸಿಕೊಟ್ಟಿದ್ದಾರೆ. ಅದಕ್ಕೆ ಎಷ್ಟು ಧನ್ಯವಾದಗಳು ಕೂಡ ಕಡಿಮೆ. ಹಾಗಾಗಿ ಈ ಇಷ್ಟು ಜನರ ಶ್ರಮದಲ್ಲಿ ಅವರ ಶ್ರಮ ಬಹಳ ಮುಖ್ಯವಾಗಿದೆ ಅನ್ನೋದು ಇಲ್ಲಿ ಉಲ್ಲೇಖನೆಗೆ ಅರ್ಹವಾದ ವಿಷಯ. ಶಿಬಿರದ ಎಲ್ಲ ವಿದ್ಯಾರ್ಥಿನಿಯರೇ, ಎಲ್ಲ ಪಾಲಕ ಬಂಧು ಭಗಿನಿಯರೇ, ಎಲ್ಲ ಶಿಕ್ಷಕಿಯರೇ, ಪ್ರಬಂಧಕಿಯರೇ, ಶಿಬಿರದಲ್ಲಿ ನಿಮಗೀಗ ಅನೇಕ ಸಂಗತಿಗಳು ಗೊತ್ತಾಗಿದ್ದಾವೆ. ವಿದ್ಯಾರ್ಥಿಗಳು ಅನೇಕ ಸಂಗತಿಗಳು ಗೊತ್ತಾಗಿದ್ದಾವೆ.
ಅದರಲ್ಲಿಯೂ ನಿತ್ಯವೂ ಯೋಗಾಸನ, ಸ್ತೋತ್ರ, ಸಹಸ್ರನಾಮ ಇವುಗಳನ್ನು ಬಹಳ ಮುಖ್ಯವಾಗಿ ಒಂದು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಅಂದರೆ ದಿನಾಲೂ ಅವುಗಳನ್ನು ಮನೆಯಲ್ಲಿ ಮಾಡ್ತಾ ಇದ್ದರೆ ಅದು ನೆನಪಲ್ಲಿರ್ತದೆ. ಜೊತೆಯಲ್ಲಿ ಒಂದು ವಿಶಿಷ್ಟವಾದ ಸಂಸ್ಕಾರ ನಮ್ಮಲ್ಲಿ ಬೆಳೆಸ್ತದೆ. ಓದಿದ್ದನ್ನು ನೆನಪಿಟ್ಕೊಳ್ಳೋದು ಬೇರೆ, ಅದು ನಮ್ಮೊಳಗೆ ಸಂಸ್ಕಾರವಾಗಿ ನಿಲ್ಲೋದು ಬೇರೆ. ನೆನಪಿಟ್ಟುಕೊಂಡ್ರೆ ಅವನು ಕೇವಲ ಒಂದಷ್ಟು ಬುದ್ಧಿವಂತನಾಗ್ತಾನಷ್ಟೆ. ಸಂಸ್ಕಾರ ಪಡೆದಿದ್ದರೆ ಅವನ ನಡತೆಯೇ ಬೇರೆ ಆಗ್ತದೆ. ಸಂಸ್ಕಾರದ ಒಂದು ಬಹಿರ್ಮುಖವೇ ನಡತೆ. ಯಾವುದೇ ಒಂದು ವಿಷಯ ನಮ್ಮ ಮನಸ್ಸಲ್ಲಿ ನೆನಪಿದೆ ಅಂತಂದ್ರೆ ಅದು ಕೇವಲ ಆಮೇಲೆ ಕೇಳಲಿಕ್ಕೆ ಹೇಳಲಿಕ್ಕೆ ಬರ್ತದೆ, ಬೇಕಾದಾಗ ನೆನಪು ಮಾಡ್ಕೊಂಡು ಬರೀಲಿಕ್ಕೆ ಬರ್ತದೆ, ಇಷ್ಟೇ ಬಿಟ್ಟರೆ ನಡತೆಯಲ್ಲಿ ಬದಲಾವಣೆ ಆಗ್ತದೆ ಅಂತೇನಿಲ್ಲ. ಬುದ್ಧಿಯಲ್ಲಿ ನಿಂತರೆ ನಡತೆಯಲ್ಲಿ ಬದಲಾವಣೆ ಆಗೇ ಬರ್ತದೆ ಅಂತೇನಿಲ್ಲ. ಆದ್ರೆ ಅದು ಮತ್ತು ಮನಸ್ಸಿನ ಆಳಕ್ಕೆ ಇಳಿದು ಸಂಸ್ಕಾರವಾದಾಗ ನಮ್ಮ ನಡತೆಯಲ್ಲಿ ಬದಲಾವಣೆ ಬಂದೇ ಬರ್ತದೆ. ಹಾಗಾಗಿ ನೆನಪಿಟ್ಟುಕೊಳ್ಳೋದು ಅಂತ ಬೇರೆ, ಸಂಸ್ಕಾರವಾಗೋದು ಅನ್ನೋದು ಬೇರೆ. ಹಾಗಾಗಿ ನೀವೇನು ಕಲ್ತಿದ್ದೀರಿ ಅದನ್ನು ದಿನಾಲು ಹೇಳೋದ್ರಿಂದ ಬರೀ ನೆನಪಿಟ್ಕೊಳ್ಳೋದು ಒಂದೇ ಪ್ರಯೋಜನ ಅಲ್ಲ, ಅವುಗಳ ಸಂಸ್ಕಾರವಾಗಿ ನಮ್ಮೊಳಗೆ ರಕ್ತಗತ ಆಗ್ತದೆ ಅನ್ನೋದು ಇನ್ನೊಂದು ಬಹಳ ಮುಖ್ಯ ಪ್ರಯೋಜನ ಇದೆ. ಈ ರೀತಿ ಸಂಸ್ಕಾರ ಆಗುವುದಕ್ಕೆ ದೀರ್ಘಕಾಲ ಬೇಕು. ಆದರೆ ದೀರ್ಘಕಾಲ ಪರ್ಯಂತ ನಾವು ಇದನ್ನು ನಿತ್ಯ ಆಚರಣೆ ಇಟ್ಕೋಬೇಕು. ಆಗಲೇ ಅದು ಸಂಸ್ಕಾರವಾಗ್ತದೆ, ನಮ್ಮ ನಡತೆಯಲ್ಲಿ ಪರಿವರ್ತನೆಯನ್ನ ತರ್ತದೆ, ಜೀವನದಲ್ಲಿ ಪರಿವರ್ತನೆ ತರ್ತದೆ. ಅದಕ್ಕಾಗಿ ಇಲ್ಲಿ ಕಲಿಸಿರುವ ಯೋಗಾಸನ, ಪ್ರಾಣಾಯಾಮ, ಸ್ತೋತ್ರ, ಸಹಸ್ರನಾಮ, ಸಂಸ್ಕೃತ ಸಂಭಾಷಣೆ ಇವುಗಳನ್ನೆಲ್ಲ ಮರಿದೇ ಇರುವ ಹಾಗೆ ನೋಡ್ಕೊಳ್ಳಿ. ದಿನಾಲು ಅವುಗಳನ್ನು ಅವಲೋಕನೆ ಅಥವಾ ಅನುಸರಣೆ ಮಾಡಿ. ಇಲ್ಲಿ ಕಲಿಸಿರೋ ದಿನಚರಿಯನ್ನೇ ನೀವು ಇವತ್ತಿನ ಮನೆಗೆ ಹೋದರೆ ಅಥವಾ ನಾಳಿನ ಮನೆಗೆ ಹೋದರೆ ಮನೆ ಹೋದ ತಕ್ಷಣದಿಂದಲೇ ಮುಂದುವರ್ಸಿ ಅದನ್ನು, ಆಗ ಇವೆಲ್ಲವೂ ಸರಿ ಹೋಗ್ತವೆ. ಈ ಶಿಬಿರದ ಆಶಯ ನಿಮ್ಗೆ ಗೊತ್ತಾಗಿದೆ ಈಗ, ಆದರೂ ಹೇಳೋದು, ಹೆಣ್ಮಕ್ಳು ನಮ್ಮ ಸಂಸ್ಕೃತಿಯ ಒಳಗೆ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದಬೇಕು ಅಂತ ನಾವು ಬಯಸ್ತೇವೆ. ಸಂಸ್ಕೃತಿಯ ಒಳಗಿರಬೇಕು, ಸಂಸ್ಕೃತಿ ಚೌಕಟ್ಟಿನಲ್ಲಿ ಇರಬೇಕು ಅಂತಂದ್ರೆ ಅವ್ರು ಯಾವುದೇ ರೀತಿ ಸಾಧನೆ ಮಾಡಬಾರ್ದು ಅಂತ ಅರ್ಥ ಅಲ್ಲ. ಕೆಲವೊಂದು ಸಲ ಹಾಗೆ ತಿಳ್ಕೊಂಡ್ಬಿಡ್ತಾರೆ.
ನಮ್ಮ ಮಾತುಗಳನ್ನು ಆ ಥರ ಅರ್ಥ ಮಾಡ್ಕೊಡ್ತಾರೆ. ಚಿಕ್ಕ ಸೂಕ್ತ ವಯಸ್ಸಿಗೆ ವಿವಾಹ ಮಾಡಬೇಕು ಅಂತ ಹೇಳ್ತಾರೆ ಸ್ವಾಮಿಗಳು. ವಿವಾಹ ವಿಚ್ಛೇದನ ಆಗಬಾರ್ದು, ಪತಿ ಪತ್ನಿ ಕೂಡ್ಕೊಂಡೇ ಮನೆಯಲ್ಲಿರಬೇಕು ಅಂತ ಹೇಳ್ತಾರೆ. ಇದೆಲ್ಲ ಮಾತುಗಳನ್ನು ಕೇಳಿದಾಗ ಅನಿಸ್ತದೆ ನಿಮಗೆ, ಹೆಣ್ಮಕ್ಳಿಗೆ ಯಾವುದೋ ಚೌಕಟ್ಟೊಳಗೆ ಕೂಡ ಹಾಕಿಡ್ಲಿಕ್ಕೆ ಇವರು ಮಾತುಗಳನ್ನ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಈ ರೀತಿ ಕೂಡ ಹಾಕೋದು ಇದರ ಉದ್ದೇಶ ಅಲ್ಲ. ಅಥವಾ ಹೆಣ್ಮಕ್ಳು ಯಾವುದೇ ವಿಶೇಷ ಸಾಧನೆ ಮಾಡಬಾರ್ದು ಅನ್ನೋದು ಇದರ ಅರ್ಥ ಅಲ್ಲ. ವಿಶೇಷ ಸಾಧನೆಯನ್ನ ಮಾಡಬೇಕು, ಆದರೆ ಒಂದು ದಿನಚರಿ, ಇನ್ನೊಂದು ಜೀವನಚರಿ, ಜೀವನಚರ್ಯೆ, ಇವೆರಡು ಇಟ್ಕೊಂಡು ನಾವು ಮಾಡಬೇಕು. ಇವೆರಡರ ಚೌಕಟ್ಟಿನಲ್ಲಿ ನಮ್ಮೆಲ್ಲ ಸಾಧನೆಗಳು ಇರುವ ಹಾಗೆ ಮಾಡ್ಕೋಬೇಕು. ದಿನಚರಿ ಅದೇ ಆಗಲೇ ಹೇಳಿದ ಹಾಗೆ ಬೆಳಗ್ಗೆ ಬೇಗ ಎದ್ದಾಗಲೂ ಪ್ರಾರಂಭ ಮಾಡಿ ರಾತ್ರಿ ನಿದ್ರೆ ಹೋಗೋ ತನಕ ಇಂತಿಂಥ ವೇಳೆ ಇಂತಿಂಥ ಕೆಲಸ ಅನ್ನೋದು ದಿನಚರಿ. ಜೀವನಚರ್ಯ ಅಥವಾ ಜೀವನಚರ್ಯ ಅಂತಂದ್ರೆ ಇಲ್ಲಿ ಕಲಿಸಿರ್ತಕ್ಕಂಥ ವಿಷಯಗಳನ್ನ ಮನನ ಮಾಡ್ತಾ ಇರೋದು, ಇನ್ನು ಹೆಚ್ಚು ಅದ್ರ ಬಗ್ಗೆ ಓದಿ ತಿಳ್ಕೊಳ್ಳೋದು ಅಥವಾ ಕೇಳಿ ತಿಳ್ಕೊಳ್ಳೋದು, ಮತ್ತು ಅವುಗಳನ್ನ ಜೀವನದಲ್ಲಿ ನಮ್ಮ ನಡತೆಯಾಗಿ ತರೋ ಬಗ್ಗೆ ಪ್ರಯತ್ನ ಮಾಡೋದು, ಇವೆಲ್ಲ ಜೀವನಚರ್ಯೆಗಳು. ಅದರ ದಿನಚರಿ ಮತ್ತು ಜೀವನಚರಿ ಇವುಗಳ ಚೌಕಟ್ಟಿನ ಒಳಗೆ ನಮ್ಮ ಸಾಧನೆ, ಯಾವುದೇ ಸಾಧನೆ ಇರಲಿ ಅನ್ನೋದು ನಮ್ಮ ಆಶೆ. ಈ ಮಾತು ಕೇವಲ ಹೆಣ್ಮಕ್ಳಿಗೆ ಅಥವಾ ಶಿಬಿರಕ್ಕೆ ಬಂದಂತಹ ಹೆಣ್ಮಕ್ಳಿಗೆ ಮಾತ್ರ ಅನ್ವಯ ಆಗ್ತೇನಿಲ್ಲ, ಎಲ್ರಿಗೂ ಅನ್ವಯ ಆಗ್ತದೆ. ಈ ಮಾತನ್ನು ನಾವು ಎಲ್ರಿಗೂ ಹೇಳ್ತಾನೆ ಇರ್ತೇವೆ, ಗಂಡು ಮಕ್ಕಳ ಶಿಬಿರದಲ್ಲೂ ಕೂಡ ಹೇಳ್ತಾ ಇರ್ತೇವೆ. ಅದರಿಂದ ನಮ್ಮ ಸಾಧನೆಗೆ ಒಂದು ದಿನಚರ್ಯೆಯ ಮತ್ತು ಜೀವನಚರ್ಯೆಯ ಒಂದು ಚೌಕಟ್ಟುಗಳು ಇದ್ರೆ ಆಗ ಆ ಸಾಧನೆ ಇನ್ನಷ್ಟು ಚೆನ್ನಾಗಿ ಆಗ್ತದೆ, ನಮ್ಮ ಜೀವನವೂ ಭದ್ರವಾಗಿ ನೆಮ್ಮದಿಯಿಂದ ಕೂಡಿರ್ತದೆ, ಸಮಾಜದ ವ್ಯವಸ್ಥೆ ಕೂಡ ಚೆನ್ನಾಗಿರ್ತದೆ. ಇದು ಮೂರು ಅಗತ್ಯ ಇದೆ ನಮಗೆ. ಹಾಗಾಗಿ ಈ ಎರಡು ವಿಧದ ಚೌಕಟ್ಟುಗಳನ್ನು ನಿಮಗೆ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಶಿಬಿರದಲ್ಲಿ ಇವತ್ತು 15 ದಿನಗಳ ಕಾಲ ನಿಮ್ಗೆ ತಿಳಿಸಿರುವ ಎಲ್ಲ ವಿಷಯಗಳ ಒಂದು ಅತ್ಯಂತ ಸಾರವತ್ತಾದ ವಿಷಯ ಇದು, ಜೀವನಚರ್ಯೆ ಮತ್ತು ದಿನಚರ್ಯೆ. ಆರಂಭದ ಉದ್ಘಾಟನೆ ದಿವಸ ಬಂದಾಗಲೇ ನಾವು ಸೂಚನೆ ಕೊಟ್ಟಿದ್ದಾಗಿತ್ತು ಯಮ ನಿಯಮಗಳ ಬಗ್ಗೆ. ಅನಂತರ ನಮ್ಮ ಸೂಚನೆಯಂತೆ ನಾರಾಯಣ ಹೆಗಡೆ ಗಡಿಕೆಯವರು ಬಂದು ಅದನ್ನು ಕುರಿತಾದ ಪ್ರವಚನವನ್ನು ನಿಮಗೆ ನೀಡಿದ್ದಾರೆ. ಆದರೂ ಆ ಶಬ್ದಗಳು ಒಮ್ಮೆ ನೆನಪು ಮಾಡ್ಕೊಳ್ಳೋದಾದ್ರೆ, ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇವಿಷ್ಟು ಯಮಗಳು. ಇನ್ನೊಮ್ಮೆ ಕೇಳ್ಕೊಳ್ಳಿ, ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹಗಳು. ಅಹಿಂಸೆ ಅಂದ್ರೆ ನಿಮಗೆ ಅರ್ಥ ಆಗ್ತದೆ, ಸತ್ಯ ಅಂದ್ರೆ ಅರ್ಥ ಆಗ್ತದೆ. ಅಸ್ತೇಯ ಅಂದ್ರೆ ಕಳ್ತನ ಮಾಡದೇ ಇರೋದು. ಬ್ರಹ್ಮಚರ್ಯ ಈ ಶಬ್ದ ನಿಮ್ಗೆ ಬಹುತೇಕ ಅರ್ಥ ಆಗ್ತದೆ. ಅಪರಿಗ್ರಹ, ನನ್ನ ಅವಶ್ಯಕತೆಗಿಂತ ಹೆಚ್ಚಿದ್ದನ್ನು ನಾನು ಸಮಾಜದಿಂದ ಅಥವಾ ಬೇರೆಯವರಿಂದ ಸ್ವೀಕರಿಸದೇ ಇರೋದು ಅನ್ನೋದು ಅರ್ಥ. ಹಾಗೆ ನಿಯಮಗಳಲ್ಲಿ ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಇವೈದು ನಿಯಮಗಳು. ಇವುಗಳ ಅರ್ಥ ಕೂಡ ನಿಮ್ಗೆ ಆಗುತ್ತೆ. ಶೌಚ, ಸ್ನಾನಾದಿಗಳು, ಸಂತೋಷ ತೃಪ್ತಿ ಪಟ್ಕೊಳ್ಳೋದು, ತನಗೇನು ಪ್ರಾಪ್ತ ಆಗಿದೆ ಅದರೊಳಗೆ ತೃಪ್ತಿ ಪಟ್ಕೊಳ್ಳೋದನ್ನು ಸ್ವಲ್ಪ ಅಭ್ಯಾಸ ಮಾಡಬೇಕಾಗ್ತದೆ. ತಪಸ್ಸು ಅಂತಂದ್ರೆ ಮೌನ ಮತ್ತು ಉಪವಾಸ, ಅದಕ್ಕೊಂದು ನಿಯಮಗಳಿದ್ದಾವೆ. ಸ್ವಾಧ್ಯಾಯ ಅಂದರೆ ಸದ್ಗ್ರಂಥಗಳ ಅಧ್ಯಯನ ಮತ್ತು ಈಗ ನೀವು ಪಡ್ಕೊಂಡಿರುವ ಸ್ತೋತ್ರಗಳು, ಸಹಸ್ರನಾಮ, ಇವುಗಳ ದಿನ ಹೇಳ್ತಾ ಇರಬೇಕು. ಈಶ್ವರ ಪ್ರಣಿಧಾನ ಅಂದರೆ ಭಗವಂತನ ಭಕ್ತಿ, ಎಲ್ಲ ಕೆಲಸಗಳನ್ನು ಅವನಿಗೋಸ್ಕರ ಮಾಡ್ತೇನೆ ಅನ್ನೋ ಚಿಂತನೆಯೊಂದಿಗೆ ಮಾಡೋದು, ಅವನಿಗೆ ಅರ್ಪಣೆ ಮಾಡೋದು. ಈ ಐದು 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 ಯಮಗಳು, ಐದು ನಿಯಮಗಳು, ಇವುಗಳೇ ಧರ್ಮದ ಸಾರ, ಜೀವನದ ಉದ್ಧಾರ. ನಾವೇನು ದೊಡ್ಡವರಾಗಬೇಕು ಅಂತ ಬಯಸ್ತೀವಿ, ಸುಸಂಸ್ಕೃತರಾಗಬೇಕು ಅಂತ ಬಯಸ್ತೀವಿ, ಈ ಮಾತುಗಳ ಸಾರೆಲ್ಲ ಈ ಹತ್ತರೊಳಗೆ ಅಡಗಿದೆ. 15 ಥೇರಿಗಳು ನಿಮಗೆ ಅನೇಕ ಸಂಗತಿಗಳನ್ನು ತಿಳಿಸಿದ್ದಾರೆ. ಹವ್ಯಕ ಸಮಾಜದ ಒಳಗಿನ ಮತ್ತು ಹೊರಗಿನ ಸವಾಲುಗಳನ್ನು ಕೂಡ ತಿಳಿಸಿದ್ದಾರೆ. ನಮ್ಮ ಒಬ್ಬೊಬ್ಬರಿಗೂ, ಬರೀ ಇಲ್ಲಿ ಬಂದಂಥ ಶಿಬಿರಾರ್ಥಿನಿಯರಿಗೆ ಮಾತ್ರ ಅಲ್ಲ, ಒಬ್ಬೊಬ್ಬರಿಗೂ ಕೂಡ ಒಂದಷ್ಟು ಒಂದಷ್ಟು ಸಾಮಾಜಿಕ ಜವಾಬ್ದಾರಿಗಳು ಇದ್ದೇ ಇದ್ದಾವೆ. ಮಕ್ಕಳಿಗೆ ಅದು ಈಗ ಅರಿವಿಗೆ ಬರದೇ ಇರ್ಬೋದು ಸಾಮಾಜಿಕ ಜವಾಬ್ದಾರಿಗಳು. ಸ್ವಲ್ಪ ಬೆಳವಣಿಗೆ ಹೊಂದ ನಂತರ ಬಂದೇ ಬರ್ತವೆ ಎಲ್ಲನೂ ಕೂಡ. ಅದೇ ಸಾಮಾಜಿಕವಾಗಿ ನಾವು ಹೆಂಗಿರಬೇಕು, ಈ ಸವಾಲುಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಹವ್ಯಕ ಸಮಾಜ ಸವಾಲುಗಳಲ್ಲಿ ಇವತ್ತು ಬಹಳ ಬಹಳ ಬೆಳಗ್ಗೆ ಬಹಳ ಒಂದೊಂದು ರೀತಿಯ ಸಂಕಟ ಪಡ್ತಾ ಇದೆ. ಹವ್ಯಕ ಸಮಾಜದಲ್ಲಿ ವಿವಾಹ ನಿಶ್ಚಯವಾಗೋದೇ ಕಷ್ಟ ಅನ್ನೋ ಸ್ಥಿತಿ ಇದೆ. ವಿವಾಹ ಆದ ನಂತರ ದಂಪತಿಗಳು ಒಟ್ಟಿಗೆ ಉಳಿಯೋದು ಇನ್ನೊಂದು ದೊಡ್ಡ ಕಷ್ಟದ ವಿಷಯ ಅಂತ ಆಗಿದೆ. ಇಬ್ಬರು ಒಟ್ಟಿಗೆ ಉಳಿದ ಮೇಲೂ ಒಳ್ಳೆ ಸಂತತಿಯನ್ನು ಕೊಡೋದು ಅನ್ನೋದು ಮತ್ತೂ ದೊಡ್ಡ ದೊಡ್ಡ ವಿಷಯ ಆಗಿದೆ. ಹೀಗೆ ಇವೆಲ್ಲ ಸವಾಲುಗಳು, ಸಮಾಜದ ಸವಾಲುಗಳು. ಸವಾಲು ಅಂತ ಯಾವುದಕ್ಕೆ ನಾವು ಹೇಳ್ತೀವಿ? ಚಾಲೆಂಜ್ ಅಂದರೆ ನಾವು ಅದನ್ನು ಎದುರಿಸಿ ಗೆಲ್ಲಬೇಕು. ಎದುರಿಸಿ ಗೆಲ್ಲುವ ಸಾಮರ್ಥ್ಯ ಸಮಾಜಕ್ಕುಂಟು, ಆದರೆ ಆ ಸಾಮರ್ಥ್ಯದ ಪ್ರಯೋಗ ಆಗ್ತಾ ಇಲ್ಲ. ಬಾಣ ಉಂಟು ಬತ್ತಳಿಕೆಯಲ್ಲಿ, ಬಾಣ ಉಂಟು ಪ್ರಯೋಗ ಮಾಡ್ತಾ ಇಲ್ಲ ಯಾರು. ಹಾಗೆ ಹವ್ಯಕ ಸಮಾಜದಲ್ಲಿ ಈ ಸವಾಲುಗಳನ್ನ ಎದುರಿಸೋದಕ್ಕೆ ಬೇಕಾಗಿರುವ ಸಾಮರ್ಥ್ಯ ಉಂಟು, ಶಕ್ತಿ ಉಂಟು, ಸಂಸ್ಕಾರ ಉಂಟು, ಆದರೆ ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ಹೀಗಾಗಿ ಸವಾಲುಗಳು ಹಾಗೆ ಬೆಳೀತಾನೆ ಹೋಗ್ತಾ ಇದ್ದಾವೆ. ಹಾಗಾಗಿ ನಾವುಗಳು ನಮ್ಮ ಜೀವನಕ್ಕೆ ನಮ್ಮ ಪಾಲಿಗೆ ಏನು ಬರ್ತದೆ ಅದನ್ನು ಸರಿಯಾಗಿ ನಾವು ನಡೆಸ್ಕೊಂಡು ಹೋದರೆ ನಾವು ಉಳ್ಕೊಳ್ತೀವಿ, ಸಮಾಜ ಉಳ್ಕೊಳ್ತದೆ. ಅದಕ್ಕಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ವಿವಾಹದ ನಿರ್ಧಾರಕ್ಕೆ ನೀವು ಬರಬೇಕು. ನೀವೇ ಅದನ್ನು ನಿರ್ಧಾರ ಮಾಡುವಂಥ ಅಷ್ಟು ದುಡುಕುತನಕ್ಕೆ ಹೋಗಬಾರ್ದು. ನಾವಿವತ್ತು ಕಾಣ್ತಾ ಇದ್ದೇವೆ, ತುಂಬ ಜನ ಯುವಕ ಯುವತಿಯರು ಚಿಕ್ಕ ವಯಸ್ಸಿನಲ್ಲೇ ವಿವಾಹದಂಥ ವಿಷಯದಲ್ಲಿ ದುಡುಕಿಕೊಂಡು ಆಮೇಲೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಇಡೀ ಜೀವನ ಪರ್ಯಂತ ಕಷ್ಟಪಡೋದಂಗೂ ಆಗುತ್ತೆ ಎಷ್ಟೋ ಸಲ. ಅದಕ್ಕಾಗಿ ಸಮಾಜದ ಸವಾಲುಗಳನ್ನು ನಾವು ಎದುರಿಸಬೇಕು ಅಂತಿದ್ದರೆ ಇಲ್ಲಿ ಕೊಟ್ಟಿರೋ ನಿರ್ದೇಶನದ ಹಾಗೆ ನಿಮ್ಮ ಜೀವನ ನೀವು ನಿರೂಪಿಸ್ಕೊಳ್ಬೇಕು. ಮತ್ತೆ ವಿವಾಹದ ವಿಷಯದಲ್ಲಿ ಹಿರಿಯರ ಮಾರ್ಗದರ್ಶನದ ಮೂಲಕವೇ ಮುಂದೆ ಹೋಗ್ಬೇಕು. ಇದೊಂದು ಗಟ್ಟಿ ನಿರ್ಧಾರ ಇವತ್ತೇ ಬರಬೇಕು. ಈ ಶಿಬಿರ ಪ್ರಾರಂಭ ಆಗಿ ಅನೇಕ ವರ್ಷಗಳಾದವು. ಹಿಂದಿನ ವರ್ಷಗಳಲ್ಲಿ ಈ ಶಿಬಿರದ ಇಂಥದ್ದು ಗೋಷ್ಠಿ ಇತ್ತು. ಏನಂತಂದ್ರೆ, ನಾನು ಹಳ್ಳಿಯ ಹವ್ಯಕನನ್ನೇ ಮದುವೆ ಆಗ್ತೇನೆ ಅಂತ ಪ್ರತಿಜ್ಞೆ ಮಾಡೋದು ಆಗಿದೆ. ಇಲ್ಲಿ
ಇಲ್ಲಿ ಆಗಿಲ್ಲ ವಿಷಯ.
ವಿಷಯ ಕೊಟ್ಟಿದ್ದೀರಾ? ನಾನು ಹವ್ಯಕ ಹುಡುಗನನ್ನೇ ಮದುವೆ ಆಗ್ತೇನೆ, ನಾನು ಹಳ್ಳಿಯ ಯುವಕನನ್ನೇ ಮದುವೆ ಆಗ್ತೇನೆ ಪ್ರತಿಜ್ಞೆ ಹಿಂದೆ ಕೆಲವು ಶಿಬಿರದಲ್ಲಿ ಮಾಡಿಸಿದ್ರು. ನೀವೇನು ಮಾಡ್ತೀರಿ ನೋಡಿ, ಸಣ್ಣವರಿದ್ದಾರೆ ಇವರು, ಪ್ರೌಢರೇನಲ್ಲ.
ವಿಷಯ ಮಾತ್ರ ಕೊಟ್ಟಿದ್ದಾರೆ.
ಹಾ, ಸರಿ ಆಗಿದೆ. ಆದರೆ ಹಿಂದೆ ಯಶೋಧ ಶಿಬಿರದಲ್ಲೆಲ್ಲ ಸ್ವಲ್ಪ ಇದು ಸ್ವಲ್ಪ ಪ್ರೌಢ ವಿದ್ಯಾರ್ಥಿಗಳಿರ್ತಾ ಇದ್ರು. ಬಹುಶಃ ಹಾಗೆ ಕಾಣ್ತದೆ ಇರ್ಬೋದು. ಪ್ರತಿಜ್ಞೆ ಕೂಡ ಅವ್ರು ಮಾಡಿಸಿದ್ರು, ಪ್ರತಿಜ್ಞೆ ಮಾಡಿದ್ರು ಕೂಡ ಇವರು ಖುಷಿಯಿಂದ. ಒಟ್ಟಾರೆ ಆ ಸಾಮಾಜಿಕ ಸವಾಲುಗಳಿಗೆ ನಾವು ಸಿದ್ಧರಾಗಬೇಕು ಅಂತಿದ್ರೆ ಇಲ್ಲಿ ಕೊಟ್ಟಿರೋ ನಿರ್ದೇಶನಗಳ ಹಾಗೇನೆ, ಅನುಸಾರವಾಗೇನೆ ನಿಮ್ಮ ಜೀವನ ನಿರ್ಣಯಗಳು ಇರಲಿ. ಮೊಬೈಲ್ ಬಗ್ಗೆ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಅದ್ರ ಬಗ್ಗೆ ಕೂಡ ಪ್ರವಚನ ಆಗಿದೆ ನಿಮಗೆ ಇಲ್ಲಿ.
ಸಾಮಾಜಿಕ ಮಾಧ್ಯಮಗಳು ತುಂಬ ಅನುಕೂಲ ಮಾಡ್ತಾ ಇದ್ದೇವೆ ಅದು ಎಷ್ಟು ಸತ್ಯವೋ, ಅನರ್ಥಗಳನ್ನು ಮಾಡ್ತಾ ಇದ್ದಾವೆ ಕೂಡ ಇನ್ನೊಂದು ಅದರ ಮುಖ, ಅದು ಅಷ್ಟೇ ಸತ್ಯ. ಹಾಗಾಗಿ ಮೊಬೈಲ್ಗಳ ಬಳಕೆ ಬಗ್ಗೆ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಲೆಕ್ಕ ವಿದ್ಯಾರ್ಥಿಗಳಿಗೆ ಅದು ಅನಿವಾರ್ಯ ಅಲ್ಲ. ಕರೋನಾ ಕಾಲದಲ್ಲಿ ಒಂದ್ಸಲ ಅನಿವಾರ್ಯ ಆಗಿತ್ತು, ಈಗ ಅದು ಅನಿವಾರ್ಯ ಅಲ್ಲ ಅಂತ ನಮ್ಮ ಭಾವನೆ. ಅದು ನಿಮ್ಮ ಶೈಕ್ಷಣಿಕವಾಗಿ ಕೆಲವೊಮ್ಮೆ ಅದರ ಉಪಯೋಗವನ್ನು ನಿಮ್ಮ ಶಿಕ್ಷಕರೇ ಹೇಳಿದರೆ ಆಗ ನೀವು ಮಾಡ್ಕೋತೀರಿ, ಮಾಡ್ಕೋಬೇಕಾಗ್ಬೋದು. ಆದರೆ ಅದಕ್ಕೊಂದು ಮಿತಿ ಇದೆ, ಶೈಕ್ಷಣಿಕ ವಿಷಯಗಳಲ್ಲಿ ಮಾತ್ರ ಅದು ಅಂತೇಳಿ. ಬೇರೆ ವಿಷಯಗಳು ನೀವು ಬಳಕೆ ಮಾಡಿದೆ ಅಂತಂದರೆ ತುಂಬ ಅಪಾಯಗಳು ಅದರೊಳಗೆ ಇದ್ದಾವೆ. ಎಂತೆಂಥ ಅಪಾಯಗಳಿದ್ದಾವೆ. ಎಷ್ಟು ಜನ ಹೆಣ್ಮಕ್ಳು ಆ ಕಾರಣದಿಂದ ಮೋಸ ಸಿಕ್ಕಾಕೊಂಡಿದ್ದಾರೆ, ಎಷ್ಟು ಜನ ದುಡ್ಡು ಕಳ್ಕೊಂಡಿದ್ದಾರೆ, ಬೇರೆ ಬೇರೆ ರೀತಿಯ ಜೂಜಿಗೆಲ್ಲ ಸಿಕ್ಕಾಕೊಂಡು ಎಷ್ಟು ರೀತಿಯ ದುಡ್ಡು ಕಳ್ಕೊಂಡಿದ್ದಾರೆ. ಜೂಜು ಒಂದೇ ಅಲ್ಲ, ಬೇರೆ ಬೇರೆ ರೀತಿಯ ವ್ಯವಹಾರಗಳು ಕೂಡ ಅವು ನಡೀತವೆ. ಹೀಗಾಗಿ ಸಾಮಾಜಿಕ ಜಾಲತಾಣ ಮತ್ತು ಮೊಬೈಲ್ ಅವುಗಳ ಬಳಕೆ ಕಟ್ಟುನಿಟ್ಟಾದ ನಿಯಂತ್ರಣದಲ್ಲಿರಲಿ ಅಥವಾ ಬಿಟ್ಟರೆ ಇನ್ನಷ್ಟು ಉತ್ತಮ. ಈ ಶಿಬಿರವನ್ನು ನಮ್ಮ ಆಶಯದಂತೆ ಬಹಳ ವ್ಯವಸ್ಥಿತವಾಗಿ ಅಕ್ಷಯ ಅಕ್ಕ ಅವರು ಹಾಗೆ ಅವರೆಲ್ಲ ಗೆಳತಿಯರು ನಡೆಸಿಕೊಟ್ಟಿದ್ದಾರೆ. ನೀವೆಲ್ಲ ವಿದ್ಯಾರ್ಥಿನಿಯರು ಇದರಲ್ಲಿ ಪೂರ್ತಿಯಾಗಿ ಭಾಗವಹಿಸಿದ್ದೀರಿ. ಎಲ್ಲ ಪಾಲಕ ಬಂಧು ಭಗಿನಿಯರು ನಿಮ್ಮ ಮಕ್ಕಳನ್ನು ಇದಕ್ಕೆ ಕಳಿಸಿದ್ದೀರಿ. ಇವತ್ತು ಅನೇಕರು ಅಥವಾ ಹೆಚ್ಚು ಎಲ್ಲರೂ ಬಹುಶಃ ಉಪಸ್ಥಿತರಿದ್ದೀರಿ ಕೂಡ. ಇಲ್ಲಿ ಕಲಿಸಿರುವ ದಿನಚರಿಯಲ್ಲಿ ನಿಮ್ಮ ಮಕ್ಕಳು ಮುಂದುವರಿಯುವ ಹಾಗೆ ನೋಡಿಕೊಳ್ಳೋದ್ರಲ್ಲಿ ತಂದೆ ತಾಯಿಗಳ ಜವಾಬ್ದಾರಿ ಕೂಡ ಇದೆ. ವಿಶೇಷವಾಗಿ ತಾಯಂದಿರ ಜವಾಬ್ದಾರಿ ಇದೆ. ಎಷ್ಟೋ ಸಲ ತಾಯಂದಿರೇ ಮಕ್ಕಳ ಸುಸಂಸ್ಕೃತರಾಗುವುದಕ್ಕೆ ತಡೆಯಾಗಿ ನಿಂತ್ಬಿಡ್ತಾರೆ. ಇಲ್ಲಿರೋ ಅಂತ ನಾನು ಹೇಳ್ತಾ ಇಲ್ಲ, ಕೆಲವು ಕಡೆ ನಾವು ಅದನ್ನು ಕಂಡಿದ್ದೇವೆ, ಕೇಳಿದ್ದೇವೆ. ಹಾಗಾಗಬಾರ್ದು. ನೀವುಗಳು ಕೂಡ ಅವರ ಮಕ್ಕಳು ಕಲ್ತಿರುವ ವಿಷಯದಲ್ಲಿ ಅವರ ಅದೇ ದಾರಿ ಮುಂದೆ ಹೋಗೋ ಬಗ್ಗೆ ಪ್ರೋತ್ಸಾಹ ಮಾಡ್ತಾ ಇರಬೇಕು. ಮಕ್ಕಳು ಎಷ್ಟು ಒಳ್ಳೆಯ ಸಂಸ್ಕಾರ ಪಡೆದ ಅನ್ನೋದಕ್ಕೆ ಈ ರಂಗವಲ್ಲಿಗಳೇ ಸಾಕ್ಷಿ.
ಅದರಲ್ಲೂ ಈ ದೊಡ್ಡ ರಂಗೋಲಿ ಇದೆಯಲ್ಲ, ಸುಮ್ಮನೆ ಮೇಲೆ ನಿಂತು ನೋಡ್ಕೊಂಡು ಆಚೆ ಹೋದ್ರೆ ಏನು ಗೊತ್ತಾಗುತ್ತೆ. ಸುಮ್ಮನೆ ಕೂತ್ಕೊಂಡು ಸ್ವಲ್ಪ ನೋಡಿದರೆ ಇದು ಹೆಂಗೆ ಬಿಡಿಸಿದ್ದಾರೆ ಅಂತ. ಇಷ್ಟು ವಿಸ್ತಾರವಾಗಿದೆ, ಇಷ್ಟೊಂದು ರೇಖೆಗಳಿದ್ದಾವೆ ಅದರಲ್ಲಿ, ಎಷ್ಟೊಂದು ಬಿಂದುಗಳಿದ್ದಾವೆ. ತುಂಬ ತರಬೇತಿ ಅಗತ್ಯ ಇದೆ ಇದಕ್ಕೆ ಮಾಡೋದಕ್ಕೆ ಅಂತ ಸ್ಪಷ್ಟ ಗೊತ್ತಾಗ್ತದೆ. ತರಬೇತಿ ಪಡೆದಂಥವರೇ ಬಂದು ಇವರಿಗೆ ತರಬೇತಿ ಕೊಡಬೇಕು, ಹಾಗಿದೆ. ಒಟ್ಟಾರೆ ಎಲ್ಲ ರೀತಿಯಲ್ಲೂ ಶಿಬಿರ ಸುಂದರವಾಗಿ ನಡೆದ ಬಗ್ಗೆ ತುಂಬ ಸಂತೋಷ. ಶಿಬಿರಕ್ಕೆ ಎಲ್ಲ ರೀತಿಯ ಆಶ್ರಯ, ಅವಲಂಬನೆ, ಅನುಕೂಲಗಳನ್ನು ಸ್ನೇಹಸಾಗರ್ ಶಾಲೆಯವರು, SL Bhat ದಂಪತಿಗಳು ಮತ್ತು ಅವರೆಲ್ಲ ಸಿಬ್ಬಂದಿಗಳು, ಸಮಿತಿಯವರು ನಮಗೆ ಮಾಡಿಕೊಟ್ಟಿದ್ದಾರೆ. KG Bode ದಂಪತಿಗಳಂತೂ ಇದು ಪೂರ್ತಿಯಾಗಿ ನಮ್ಮ 15 ದಿನವನ್ನು ಕೊಟ್ಟೇ ಬಿಟ್ಟಿದ್ದಾರೆ. ಹಾಗೆ ಇಲ್ಲಿಯ ಮಾತೃಮಠದ ಮಾತೆಯರು, ಆಮೇಲೆ ಸುತ್ತಲಿನ ಅನೇಕ ಬೇರೆ ಬೇರೆ ಮಠದ ಕಾರ್ಯಕರ್ತರು ಇದಕ್ಕಾಗಿ ಸಹಕರಿಸಿದ್ದಾರೆ. ಎಲ್ಲ ಸ್ಮರಿಸಿಕೊಳ್ತಾ ಮಕ್ಕಳ ಜೀವನ ಉಜ್ಜೀವನವಾಗಲಿ, ಈ ಸಂಸ್ಕೃತಿ ಉಳೀಲಿ ಬೆಳೀಲಿ ಅಂತ ಹೇಳಿ ಹಾರೈಸಿ ಮಾತಿಗೆ ಪೂರ್ಣ ವಿರಾಮ ಮಾಡ್ತೇವೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಶ್ರೀ ಶ್ರೀಮಂಜ.